ಓಂ ತುಳಸಿ ದೇವೈ ಚ ವಿದ್ಮಹೇ ವಿಷ್ಣುಪ್ರಿಯಾಯೈ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಎಲ್ಲರನ್ನೂ ಕಾಪಾಡಮ್ಮ ತಾಯಿ. ಈ ಚಂಡಮಾರುತ, ಅತಿವೃಷ್ಟಿ ಎಲ್ಲದರಿಂದನೂ ಜನಗಳನ್ನ ರಕ್ಷಣೆ ಮಾಡಮ್ಮ.
ಶಾಂತ, ನಿನ್ನ ಪೂಜೆ ಮುಗ್ದಿದ್ರೆ ನನಗೊಂದು ದೊಡ್ಡ ಕಾಫಿ ಮಾಡಿಕೊಡ್ತೀನಿ.
ಬಂದೆ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ. ಹೋ, ನನ್ನ ಮರುಗಿಷ್ಟು ಇವತ್ತು ಹಾಲೇ ತರಲಿಲ್ಲ ರೀ, ಹೇಗೆ ಕಾಫಿ ಮಾಡಲಿ?
ತಾಳು, ಗುಂಡನ್ ಕಳಿಸೋಣ, ಒಂಚೂರು ಛತ್ರಿ ತೊಗೊಂಡೋಗಿ ಹಾಲು ತೊಗೊಂಬಾರೋ ಅಂತ ನಾನು. ಗುಂಡ, ಇದೇ ಗುಂಡ, ಬಾರೋ ಇಲ್ಲಿ. ಹೇಳಪ್ಪ. ಏ ಗುಂಡ, ಛತ್ರಿ ತೊಗೊಂಡು ಹೋಗ್ಬಿಟ್ಟು ಒಂಚೂರು ಹಾಲು ತೊಗೊಂಡು ಬರೋ, ಬಿಸಿ ಬಿಸಿಯಾಗಿ ಕಾಫಿ ಕುಡಿಯೋಣಂತೆ. ಆಯ್ತಾಯ್ತು, 3 ದಿನ ಆಯಿತು, ಛತ್ರಿಗಳು ಒಣಗೇ ಇಲ್ಲಪ್ಪ.
ಓ, ಏನು ಅಮ್ಮನೂರು ಐನೂರು ಮಗ್ನೊಟ್ಟಿಗೆ ಮಾತಾಡ್ಕೊಂಡು ನಿಂತಿದ್ದೀರಿ? ಓ ವಂಜ, ಬಾ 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 ವಂಜ. ಏನಂದರೆ ಮುದುರ್ಕ ಮನೆಗೆ ಹೊತ್ನಾಗೆ ಮೂರು ಜನನು ಎದ್ಬಿಟ್ಟು ಆಗಲೇ ಪೂಜೆ ಗೀಜೆ ಎಲ್ಲ ಮಾಡಿ ನಿಂತ್ಕೊಬಿಟ್ಟಿದಾರಿ ಹೊರಗಡೆ. ಏನು ಹೀಗೆ ಕೇಳ್ತೀವಿ ವಂಜ, ನೀನೇ ಎದ್ದು ಬಂದಿದ್ದಿ. ಹ್ಞೂ, ಹೇಳು ಹೇಳು, ಏನು ಇಷ್ಟು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಹಾಂ, ಅದೇ ಕಣಮ್ಮನರೇ, ಹಾಲು ತರಕಾರಿನೂ ತಗೋಗೊಂಡು ಬಂದು. ಅಯ್ಯೋ, ಮಳೆ ಸಂದಿನೇ ಬಂದೆ ಬರಂಗಾಯ್ತು, ಛತ್ರಿ ತನ್ನಿಲ್ಲ, ಹಂಗೆ ಬಂದಿದ್ದಿ. ನೋಡಿದ್ರೆ ಇನ್ನು ಯಾವುದು ಅಂಗಡಿಗಳು ಪಾಕ್ಲೆ ತೆಗ್ನಿಲ್ಲ. ಅದಕ್ಕೆ ಹಿಂಗೆ ನಿಮ್ಮ ಮಟ್ಟಿ ತಗ ಬಂದ್ಬಿಟ್ಟು ಹಸಿ ಮಾತಾಡ್ಕೊಂಡು ಒಂದು 10 ನಿಮಿಷ ಬಿಟ್ಬಿಟ್ಟು ಹೋದ್ರಾಯ್ತು ಅನ್ಕ ಬಂದು ಕಣಮ್ಮನರೇ. ಗಿರ್ಜೆ ಬರಲಿಲ್ವೇ? ಅಕ್ಕ ಮನೆ ಕಡೀತು, ಚಳಿ ಎದಳ್ನೇ ಅಂದ್ಬಿಟ್ಟು ಇನ್ನೊಂದು ಸತಿ ಆಗಲಿ ಎದ್ದೇಳ್ತೀನಿ ಅಂತಿತ್ತು. ಗುಂಡ ಹೆಂಗಿದೆಯಪ್ಪ, ಚಂದ ಇದೆಯಾ?
ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಸರಿ, ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಗುಂಡಾನು ಹೋಗ್ಬಿಟ್ಟು ಹಾಲು ತರ್ತೀವಿ. ನಾವು ಹೋಗೋದ್ರೊಳಗೆ ಬಾಗಿಲು ತೆಗ್ದಿರುತ್ತೆ ಅನಿಸುತ್ತೆ ಅಂಗಡಿ.
ಹಾಂ ಹಾಂ, ಹಾಗೆ ಮಾಡಿ.
ನಡೆಯೋ ಗುಂಡ.
ಹಾಂ, ಬಾ ಗಿರ್ಜಾ, ಒಳಗಡೆ ಹೋಗಿ ಮಾತಾಡೋಣಂತೆ. ಬ್ಯಾಡ್ ಕಣಮ್ಮನರೇ, ಇಲ್ಲೇ ಕೂತ್ಕೊಳ್ಳೋ ಚೆಂದಾಗದೆ. ಬನ್ನಿ ಅಮ್ಮನರೇ, ನಿಮ್ದು ಓಸಿ ಗುಟ್ಟಿನ ವಿಷಯ ಮಾತಾಡ್ಬೇಕು. ಅದೇ ಕಣಮ್ಮನರೇ, ಈ ಕೊನೆ ಮನೇಲಿ ಭಟ್ರವರಲ್ಲ, ಅವ್ರ ಮಗಳು ಪದ್ಮನುವೇ ಆ ಕಡೆ ಮನೆ ಶೆಟ್ರ ಮನೆ ಹುಡುಗ ಅದು ರಾಮು ರಾಮು ಅಂತಿದ್ನಲ್ಲ, ಅವನು ಇಬ್ಬರು ಓಡೋಗೋರಂತೆ ಕಣಮ್ಮನರೇ. ಹೌದೇ? ಅಲ್ಲ, ಆ ಪದ್ಮಂಗೆ ಮದುವೆ ಗೊತ್ತಾಗಿತ್ತಲ್ವೇನೆ?
ಅಯ್ಯೋ, ಸಾನೆ ಸಾಕಾಗಿ ಬಿಡಿ ಕಣಮ್ಮನವ್ರೇ, ಸುಮ್ಕಿರಿ. ಅವ್ರ ಅಪ್ಪ ಅಮ್ಮನ ಸುಮ್ಕವ್ರೆ, ನಿಮಗೇನು? <laughs> ಅದು ಸರಿನೇ ಹೇಳು. ಅಲ್ಲ, ಓಡೋದು ಹೋದ್ರು ಈ ಮಳೆಯಲ್ಲೇ ಓಡೋದು ಬೇಕೆ? ಯಾವ ಮಳೆ ಸಿಕ್ಕಾಕೊಂಡಿರ್ತೀವೋ ಏನೋ ಪಾಪ. <laughs> ನೀವು ಚೆನ್ನಾಗೆ ಯೋಚನೆ ಮಾಡ್ತೀರಿ ಕಣಮ್ಮರೇ. ಅಲ್ಲ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆನೂ ಶಾನೆ ಮಳೆ ಆಯ್ತೈತಿ. ಹಂಗೆ ನೋಡಿದ್ರೆ ನಮ್ಮ ಕರ್ನಾಟಕದಕ್ಕೆ ವಾಸಿ. ಈ ಹುಡುಗಿ ಆಂಧ್ರದಕ್ಕೆ ಹೋಗಿರ್ಬೇಕು, ಆಂಧ್ರದಲ್ಲೇ ಅಂತೆ. ಹೊಸಿ ಹೋಗವು ಹೋಗವು ಅವ್ರ ಕಡೆಯವರೆಲ್ಲ ಅಲ್ಲೇ ಅವರಂತೆ. ರಾಮು ಹೇಳ್ತಿದ್ದಂತೆ, ಅವ್ರು ತೆಲುಗಲ್ಲೊಮ್ಮೆ ಮಾತಾಡೋದು, ಅಲ್ಲಿಗೆ ಹೋಗಿರ್ಬೋದು ಅಂತ ಎಲ್ಲ ಹೇಳ್ತಾವ್ರೆ. ಅಲ್ಲಿ ಶಾನೆ ಮಳೆ ಕಣಂದ್ರೆ. ಅಲ್ಲ, ಇವಳು ರಾಮನ್ ಇಷ್ಟಪಟ್ಟಿದ್ರೆ ಮನೇಲಿ ಹೇಳೋದಲ್ವೇ? ಅವರಪ್ಪ ನೋಡಿದ್ರೆ ನಮ್ಮ ಮದ್ದೂರು ಮೈಲಾರಯ್ಯನವ್ರ ಮಗನ ನೋಡಿ ಎಲ್ಲ ಒಪ್ಪಿಗೆ ಎಲ್ಲ ಕೊಟ್ಟಿದ್ರಂತಲ್ಲ. ಹಾಂ, ಅವಳಿಗೂ ಬೇಕಾದಷ್ಟು ಆಭರಣ ಎಲ್ಲ ಮಾಡಿಸಿದ್ದಾರೆ. ಈಗ ನೋಡಿದ್ರೆ ಈ ಥರ ಕೈ ಕೊಟ್ಬಿಡೋದೆ ಹುಡುಗಿ. ಹ್ಞೂ, ಅದು ಎಲ್ಲನೂ ಚಿನ್ನ ಗಿನ್ನ ಎಲ್ಲನೂ ಸೀರೆ ಎಲ್ಲನೂ ಹೊತ್ಕೊಂಡು ಹೋಗೋಳಂತೆ. ಅಯ್ಯೋ ಬ್ರಹ್ಮರೇ, ಅದೇನು ನಿಜವಾದ ಪ್ರೀತಿ ಆದರೆ ಬಾಳ್ತಾರೆ, ಇಲ್ಲಾಂದರೆ ಎಲ್ಲ ಸರಿದ ಮೇಲೆ ವಾಪಸ್ ಬರ್ತಾರೆ ಕಣಮ್ಮನರೇ. ಹಾಂ, ಏನಂದರಿ? ಹೌದು ಹೌದು, ನೀನು ಹೇಳೋದು ಸರಿನೇ. ಅದೇ ಈ ಪದ್ಮ ದಿನ ಅಂಗಡಿಗೆ ಹೋಗ್ತಿದ್ನಲ್ಲ, ಅದು ಇದು ಸಾಮಾನು ತರಕ್ಕೆ ಅಂದ್ಬಿಟ್ಟು, ಆವಾಗಲೇ ಆ ರಾಮೂಲ ಏನಾಗ್ತಿದ್ನಂತೆ ಈ ಪದ್ಮ ಮನೆಯವ್ರಿಗೆ ಗೊತ್ತಾಗ್ಲಿಲ್ಲ. ಯಾವಾಗ ಇವಾಗ ಗಂಡು ಗೊತ್ತು ಮಾಡಿಬಿಟ್ರು, ಇಬ್ಬರು ಪೇರಿ ಕಿತ್ಬಿಡೋ ಒಂದು ಮಾತಾಡವ್ರೆ. ಈಗ ಹೆಂಗೂ ಮಳೆ ಹೋಯ್ತೈತೆ, ಚಳಿ ಅಂದ್ಬಿಟ್ಟು ಎಲ್ಲ ಮನ್ಗಿರ್ತಾರೆ. ಅದಕ್ಕೆ ಇವರು ಇದೇ ಸರಿಯಾದ ಸಮಯ ಅಂದ್ಬಿಟ್ಟು ಹೊಂಟೋಗವ್ರೆ ಕಣಮ್ಮನರೇ. ಒಟ್ಟಿನಲ್ಲಿ ಪ್ರೀತಿಗೆ ಕಣ್ಣಿಲ್ಲ, ಪ್ರೀತಿ ಕುರುಡು ಅಂತಾರಲ್ಲ ಹಾಗೆ ಪ್ರೀತಿಗೆ ಮಳೆ, ಚಳಿ, ಗಾಳಿ, ಬಿಸಿಲು ಏನೂ ಇಲ್ಲ ಅಂತ ಆಯ್ತು ಬಿಡು, ಅಲ್ವೇ? ಈ ಮಳೆಯಲ್ಲಿ ಬೆಳಗ್ಗೆನೆ ಬಿಸಿ ಬಿಸಿ ಸುದ್ದಿ ಸಿಕ್ಕೈತೆ. ನಾನು ಹೋಗಿ ಗಿರ್ಜಕ್ಕೆ ಹೇಳ್ಬೇಕು. ಬರ್ಲನ್ನರೇ? ಇರು, ಇನ್ನೇನು ನಮ್ಮ ಮನೆಯವ್ರು ಬರ್ತಾರಲ್ಲ, ಕಾಫಿ ಕುಡ್ಕೊಂಡೇ ಹೋಗುವಂತೆ.